ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಯಾದಗಿರಿಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ನಡುವೆ ಗಲಾಟೆ ನಡೆದಿದೆ. ನಗರದ ವಾರ್ಡ್ ನಂಬರ್ 28ರ 57ರ ಮತಗಟ್ಟೆಯಲ್ಲಿ ಘಟನೆ ನಡೆದಿದೆ. ಸುಭಾಷ್ ವೃತ್ತದ ಹತ್ತಿರವಿರುವಂತಹ ಮತಗಟ್ಟೆ ಕೇಂದ್ರದ ಒಳಗೆ ನಡೆದಿರುವಂತಹ ಗಲಾಟೆ ಇದಾಗಿದೆ. ಜೆಡಿಎಸ್ ಕಾರ್ಯಕರ್ತ ಮತದಾನ ಮಾಡೋದಕ್ಕೆ ಹೋದಾಗ ವಿಳಂಬ ಆಯಿತು ಅನ್ನುವಂತ ಆರೋಪ ಹಿನ್ನೆಲೆಯಲ್ಲಿ ನಡೆದಂತ ಗಲಾಟೆ. ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಕೈ ಕೈ ಮಿಲಾಯಿಸುವವರೆಗೂ ಈ ಗಲಾಟೆ ಹೋಗಿ ತಲುಪುತ್ತೆ. ಪೊಲೀಸರ ಮಧ್ಯ ಪ್ರವೇಶದಿಂದ ಹತೋಟಿಗೆ ಬರುತ್ತೆ ಪರಿಸ್ಥಿತಿ. ಇವತ್ತು ರಾಜ್ಯಾದ್ಯಂತ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಯಾದಗಿರಿಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ನಡುವೆ ಗಲಾಟೆ ಶುರುವಾಗುತ್ತೆ. ನಗರದ ವಾರ್ಡ್ ನಂಬರ್ 28 ಹಾಗೆ 57ರ ಮತಗಟ್ಟೆಯಲ್ಲಿ ಘಟನೆ ನಡೆಯುತ್ತೆ. ಸುಭಾಷ್ ವೃತ್ತದ ಹತ್ತಿರವಿರುವಂತಹ ಮತಗಟ್ಟೆ ಕೇಂದ್ರದ ಒಳಗೆ ನಡೆದಂತ ಗಲಾಟೆ. ಅದಕ್ಕೆ ಕಾರಣ ಇಷ್ಟೇ, ಜೆಡಿಎಸ್ ಕಾರ್ಯಕರ್ತ ಮತದಾನ ಮಾಡೋದಕ್ಕೆ ಹೋದಾಗ ವಿಳಂಬ ಮಾಡ್ದ ಅನ್ನುವಂತ ಆರೋಪ. ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶಗೊಳ್ತಾರೆ, ಕೈ ಕೈ ಮಿಲಾಯಿಸಿ ಗಲಾಟೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಪೊಲೀಸರ ಮಧ್ಯಪ್ರವೇಶದಿಂದ ಪರಿಸ್ಥಿತಿ ಹತೋಟಿಗೆ ಬರುತ್ತೆ. ಯಾದಗಿರಿಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ನಡುವೆ ನಡೆದಂತಹ ಗಲಾಟೆ ಇದು. ನಗರದ ವಾರ್ಡ್ ನಂಬರ್ 28ರ 57ರ ಮತಗಟ್ಟೆಯಲ್ಲಿ ನಡೆದಂತಹ ಘಟನೆ. ಸುಭಾಷ್ ವೃತ್ತದ ಹತ್ತಿರವಿರುವಂತಹ ಮತಗಟ್ಟೆ ಕೇಂದ್ರದ ಒಳಗೆ ನಡೆದಂತಹ ಗಲಾಟೆ. ಜೆಡಿಎಸ್ ಕಾರ್ಯಕರ್ತ ಮತದಾನ ಮಾಡುವಂತಹ ಸಂದರ್ಭದಲ್ಲಿ ವಿಳಂಬ ಮಾಡ್ದ ಅನ್ನುವಂಥ ಆರೋಪವನ್ನು ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾರೆ, ಆಕ್ರೋಶಗೊಳ್ತಾರೆ. ಈ ಗಲಾಟೆ ಕೈ ಕೈ ಮಿಲಾಯಿಸುವವರೆಗೂ ಹೋಗಿ ತಲುಪುತ್ತೆ. ಪೊಲೀಸರು ಮಧ್ಯಪ್ರವೇಶ ಮಾಡಬೇಕಾಗತ್ತೆ. ಆಗ ಪರಿಸ್ಥಿತಿ ಹತೋಟಿಗೆ ಬರುತ್ತೆ.
ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಾಳಗೌಡ ಪಾಟೀಲ್. ಘಟನೆ ಹಿನ್ನೆಲೆ ಏನು, ಏನಾಯ್ತಲ್ಲಿ?
ಅಂಕಿತ, ಅಂತಂದ್ರೆ ಮತಗಟ್ಟೆ ಕೇಂದ್ರದಲ್ಲಿ ಇಂದು ಜೆಡಿಎಸ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಕೈಕೈ ಮಿಲಾಸಿ ಒಂದು ಘಟನೆ ನಡೆದಿರ್ತಕ್ಕಂತ ಹೇಳ್ಬೋದು. ಯಾಕಂತಂದ್ರೆ ಇದು ನಮ್ಮ ಪಕ್ಷ ನಿಮ್ಮ ಪಕ್ಷ ಅಂತೇಳಿ ಮತ ನೀವು ನೀಡಿ ನಮ್ಮ ಪಕ್ಷ ಗೆಲ್ಬೇಕು, ನಾವು ಅಭಿವೃದ್ಧಿ ಮಾಡ್ತೀವಿ ಅನ್ನತಕ್ಕಂಥದ್ದು ಇಲ್ಲಿ ಒಂದು ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ಯಾದಗಿರಿ ನಗರದ ಸುಭಾಷ್ ವೃತ್ತದಲ್ಲಿ ಹತ್ತಿರವಾದ ವಾರ್ಡ್ ನಂಬರ್ 28, 57ರ ಮತಗಟ್ಟೆಯಲ್ಲಿ ಘಟನೆ ನಡೀತಕ್ಕಂಥದ್ದು. ಮತಗಟ್ಟೆಯಲ್ಲಿ ಜೆಡಿಎಸ್ ದವರು ಜೆಡಿಎಸ್ ಅವರು ಮತ ಚಲಾಯಿಸಕ್ಕೆ ಒಂದು ವಿಳಂಬ ಮಾಡಿದ್ದಾರೆ ಅಂತೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾರೆ. ಆ ವಿಚಾರವಾಗಿ ಒಂದು ಮಾತಿಗೆ ಮಾತು ಬೆಳೆದು ಗಲಾಟೆ ಆಗುತ್ತೆ. ಆ ಸಂದರ್ಭ ಕೆಲವು ಸಂದರ್ಭದಲ್ಲಿ ಗೊಂದಲದ ವಾತಾವರಣ ಇರುತ್ತೆ. ಆ ಗೊಂದಲದ ವಾತಾವರಣದಲ್ಲಿ ಪೊಲೀಸರು ಒಂದು ಗಲಾಟೆಯನ್ನು ಹತೋಟಿಗೆ ತರಲಾಗ್ತದೆ. ಸಂಗೀತ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.